ಇದೊಂದು ಐಲ್ಯಾಂಡ್ಗೆ ಹೋದರೆ ಜನ ವಾಪಸ್ ಬರಲ್ಲ, ಅವರ ಹೆಣಗಳು ವಾಪಸ್ ಬರುತ್ತೆ. 2004ರ ಸುನಾಮಿಯಲ್ಲಿ ಈ ದ್ವೀಪ ಮುಳುಗಿ ಹೋದರೆ ಭಾರತ ಸರ್ಕಾರ ಸಹಾಯ ಮಾಡಲು ಮುಂದಾಗಿತ್ತು. ಹೆಲಿಕಾಪ್ಟರ್ನಲ್ಲಿ ಆಹಾರ ಸಾಮಗ್ರಿಗಳನ್ನು ಕೊಂಡೊಯ್ದರೆ ಇಲ್ಲಿನ ಜನ ಹೆಲಿಕಾಪ್ಟರ್ ಮೇಲೆ ಬಾಣಗಳಿಂದ ದಾಳಿ ನಡೆಸಿದರು. ನಾವು ಸತ್ತರೆ ಸಾಯ್ತೇವೆ, ಆದರೆ ನಮ್ಮ ಸಹವಾಸಕ್ಕೆ ಬರಬೇಡಿ ಅಂತಾರೆ ಇಲ್ಲಿನ ಬುಡಕಟ್ಟು ಸಮುದಾಯ. ಇಲ್ಲಿನವರೆಗೂ ಈ ದ್ವೀಪದಲ್ಲಿರುವ ಬುಡಕಟ್ಟು ಸಮುದಾಯದ ಸ್ನೇಹವನ್ನು ಯಾರಿಂದಲೂ ಸಹ ಗೆಲ್ಲಲು ಸಾಧ್ಯವಾಗಿಲ್ಲ. ಇತ್ತೀಚೆಗೆ ಈ ಡೇಂಜರಸ್ ದ್ವೀಪಕ್ಕೆ ಹೋಗಿದ್ದ ಅಮೆರಿಕನ್ ಪ್ರಜೆಯನ್ನ ಪೊಲೀಸರು ಬಂಧಿಸಿದ್ದಾರೆ. ಅಷ್ಟಕ್ಕೂ ಈ ದ್ವೀಪದಲ್ಲಿ ಏನಿದೆ? ಈ ಐಲ್ಯಾಂಡನ್ನು ನಿಷೇಧಿತ ಪ್ರದೇಶ ಅಂತ ಏನಕ್ಕೆ ಕರೀತಾರೆ? ಇಲ್ಲಿನವರೆಗೂ ನಿಗೂಢವಾಗಿ ಉಳಿದಿರುವ ಈ ಐಲ್ಯಾಂಡ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಈ ಮಿಸ್ಟರಿ ಡೇಂಜರಸ್ ದ್ವೀಪದ ಹೆಸರು North Sentinel Island. ಇದು ಬರೋದು ನಮ್ಮ ಅಂಡಮಾನ್ ನಿಕೋಬಾರ್ನ ಒಂದು ಪ್ರಾಂತ್ಯದಲ್ಲಿ. ಅಂಡಮಾನ್ ನಿಕೋಬಾರ್ನಲ್ಲಿ ಸುಮಾರು 572 ಐಲ್ಯಾಂಡ್ಗಳಿವೆ. ಕೆಲವೇ ಕೆಲವು ಐಲ್ಯಾಂಡ್ಗಳಲ್ಲಿ ಮಾತ್ರ ಜನಸಂಚಾರಕ್ಕೆ ಅವಕಾಶವನ್ನು ನೀಡಲಾಗಿದೆ. 572 ಐಲ್ಯಾಂಡ್ಗಳಿಗೆ ಬಾಸ್ ಈ North Sentinel Island. ಇದು ವಿಶ್ವದ ಅತ್ಯಂತ ಪ್ರತ್ಯೇಕವಾದ ಬುಡಕಟ್ಟು ಸಮುದಾಯವನ್ನು ಹೊಂದಿದೆ. ಪ್ರಪಂಚದ ಅತ್ಯಂತ ರಹಸ್ಯಗಳಲ್ಲಿ ಈ ಐಲ್ಯಾಂಡ್ ಕೂಡ ಒಂದಾಗಿದ್ದು, ಸುಮಾರು 60 ಕಿಲೋಮೀಟರ್ ಭೂ ಪ್ರದೇಶದಲ್ಲಿ ಇದು ಹರಡಿಕೊಂಡಿದೆ. ಅಂಡಮಾನ್ ನಿಕೋಬಾರ್ನ ರಾಜಧಾನಿ ಪೋರ್ಟ್ ಬ್ಲೇರಿಂದ ಉತ್ತರ ದಿಕ್ಕಿನ ಸುಮಾರು 60 ಕಿಲೋಮೀಟರ್ ದೂರದಲ್ಲಿ ಈ ದ್ವೀಪ ಕಂಡುಬರುತ್ತೆ. ಈ ಐಲ್ಯಾಂಡ್ನಲ್ಲಿ ಸೆಂಟಿನಲ್ ಅನ್ನುವ ಬುಡಕಟ್ಟು ಸಮುದಾಯ ವಾಸ ಮಾಡ್ತಿದೆ. ಈ ಬುಡಕಟ್ಟು ಸಮುದಾಯ ಸಾವಿರಾರು ವರ್ಷಗಳ ನಾಗರಿಕತೆಯಿಂದ ದೂರವಿದ್ದು ಜೀವನ ಮಾಡ್ತಿದ್ದಾರೆ. ಈ ಸೆಂಟಿನಲ್ ಬುಡಕಟ್ಟು ಸಮುದಾಯ ಮೂಲತಃ ಆಫ್ರಿಕಾ ಖಂಡದವರು. ಹಿಂದೆ ಆಫ್ರಿಕಾ ಖಂಡದಿಂದ ಈ ಸಮುದಾಯ ಸೆಂಟಿನಲ್ ದ್ವೀಪಕ್ಕೆ ವಲಸೆ ಬಂದಿತ್ತಂತೆ. ಇವರಿಗೆ ವ್ಯವಸಾಯದ ಗಂಧ ಗಾಳಿ ಗೊತ್ತಿಲ್ಲ. ಇವರು ಕಾಡಲ್ಲಿ ಸಿಗುವ ಪ್ರಾಣಿಗಳು, ಜಂತುಹುಳ, ಮೀನುಗಳನ್ನು ಹಿಡಿದು ತಿಂತಾರೆ. ಈ ಸಮುದಾಯ ಯಾವ ಭಾಷೆಯನ್ನೂ ಸಹ ಮಾತಾಡಲ್ಲ. ಆದರೆ ಯಾವ ರೀತಿ ತಮ್ಮ ಸಂಸ್ಕೃತಿಯನ್ನು ಪಾಲಿಸ್ತಾರೆ ಎಂಬುದು ನಿಗೂಢವಾಗಿಯೇ ಉಳಿದಿದೆ. ಇವರು ಪ್ರಪಂಚದಿಂದಲೇ ದೂರವಿದ್ದಾರೆ. ಹೊರಗಡೆಯಿಂದ ಯಾವುದೇ ವ್ಯಕ್ತಿಯನ್ನು ತಮ್ಮ ಜಾಗಕ್ಕೆ ಬಿಟ್ಟುಕೊಳ್ಳಲ್ಲ. ಇವರೂ ಸಹ ಆ ಜಾಗವನ್ನು ಬಿಟ್ಟು ಕದಲಲ್ಲ. ಇದೇ ಇವರ ಜನ್ಮಸಿದ್ಧ ಹಕ್ಕು. ಈ ದ್ವೀಪದ ಬಗ್ಗೆ ತಿಳಿಯೋಕೆ ಯಾರಾದರೂ ಹೋದರೆ ಅವರು ಜೀವದ ಸಮೇತ ವಾಪಸ್ ಬರಲ್ಲ. ಇಂಥ ಘಟನೆಗಳು ಒಂದಲ್ಲ ಎರಡಲ್ಲ, ಹಲವಾರು ನಿದರ್ಶನಗಳಿವೆ. 1980ರಲ್ಲಿ British naval officer MV Portman documentary ready ಮಾಡಲು ತಮ್ಮ ಟೀಮ್ ಜೊತೆ ಈ ಐಲ್ಯಾಂಡ್ಗೆ ಬರುತ್ತಾರೆ. ಸಂಶೋಧನೆಗೋಸ್ಕರ ಪೋರ್ಟ್ಮನ್ ಸೆಂಟಿನಲ್ ಐಲ್ಯಾಂಡ್ನ ಸುಮಾರು 6 ಜನರ ವ್ಯಕ್ತಿಯನ್ನು ಕಿಡ್ನಾಪ್ ಮಾಡ್ತಾರೆ. ಒಬ್ಬ ಹಿರಿಯ ವಯಸ್ಸಿಗ, 4 ಮಹಿಳೆಯರು, 4 ಮಕ್ಕಳನ್ನು ಕಿಡ್ನಾಪ್ ಮಾಡಿ ಪೋರ್ಟ್ ಬ್ಲೇರ್ ದ್ವೀಪಕ್ಕೆ ತರುತ್ತಾನೆ. ಆದರೆ ಆ ದ್ವೀಪದಿಂದ ಹೊರಬಂದು ಜೀವನ ಮಾಡುವಂತಹ will power ಈ ಬುಡಕಟ್ಟು ಸಮುದಾಯಕ್ಕೆ ಇರಲಿಲ್ಲ. ಹೀಗಾಗಿಯೇ ಆ ದಂಪತಿಗಳು ಕೆಲವೇ ಕೆಲವು ದಿನಗಳಲ್ಲಿ ಮರಣ ಹೊಂದಿದರು. ಈ ಘಟನೆ ಜರುಗಿದ ಕೆಲವೇ ಹೊತ್ತಲ್ಲಿ ಪೋರ್ಟ್ಮ್ಯಾನ್ ಬದುಕುಳಿದಿದ್ದಂತಹ 4 ಜನ ಮಕ್ಕಳನ್ನು ಆ ಐಲ್ಯಾಂಡ್ಗೆ ಬಿಟ್ಟು ಬರ್ತಾನೆ.
ಸ್ವತಂತ್ರ ನಂತರ ಭಾರತ ಸೆಂಟಿನೆಲ್ ಜನರ ಸಂಬಂಧವನ್ನು ಪಡೆಯಲು ಸಾಕಷ್ಟು ಪ್ರಯತ್ನ ಮಾಡ್ತು. ಆದರೆ ಫಲಿತಾಂಶ ಸಿಕ್ಕಿದ್ದು ಮಾತ್ರ ಶೂನ್ಯ. 1990ರಲ್ಲಿ ಭಾರತ ಸರ್ಕಾರ 13 ಮಂದಿ ಇರುವ ಟೀಮನ್ನು ಈ ಸೆಂಟಿನೆಲ್ ಐಲ್ಯಾಂಡ್ಗೆ ಕಳುಹಿಸುತ್ತೆ. ಇದರಲ್ಲಿ ಮಧುಮಾಲಾ ಚಟ್ಟೋಪಾಧ್ಯಾಯ ಎಂಬ ಮಹಿಳೆಯೂ ಕೂಡ ಇದ್ರು. 13 ಜನರ ತಂಡ ಆ ಬುಡಕಟ್ಟು ಸಮುದಾಯಕ್ಕೆ ಕೊಬ್ಬರಿಕಾಯಿ, ಬಾಳೆಹಣ್ಣು ನೀಡಿ ವಿಶ್ವಾಸಕ್ಕೆ ಪಡೆಯಲು ಮುಂದಾಗ್ತಾರೆ. ಆದರೆ ಅಲ್ಲಿರುವ ಒಬ್ಬ ಯುವಕ ಮಧುಮಾಲಾಗೆ ಗುರಿ ಇಡಲು ಮುಂದಾಗಿದ್ದ. ಒಬ್ಬ ಮಹಿಳೆ ಬಂದು ಆ ಯುವಕನನ್ನು ತಡೆದಿದ್ದಕ್ಕೆ ಮಧುಮಾಲಾ ಕೊಂಚದರಲ್ಲೇ ಪಾರಾಗ್ತಾರೆ. ಮಧುಮಾಲಾ ಆ ಜನರ ಜೊತೆ ಫ್ರೆಂಡ್ಲಿಯಾಗಿ ಮೂವ್ ಆಗ್ತಾರೆ ಮತ್ತೆ ಅದೇ ಜನರನ್ನು ಸ್ವಲ್ಪ ವಿಶ್ವಾಸಕ್ಕೆ ಪಡೀತಾರೆ. ಅದೇ ಟೀಮ್ ಸ್ವಲ್ಪ ಸಮಯದ ನಂತರ ಆ ಐಲ್ಯಾಂಡ್ಗೆ ಬರುತ್ತೆ, ಮತ್ತೆ ಕೊಬ್ಬರಿಕಾಯಿ, ಆಹಾರ ಸಾಮಗ್ರಿಗಳನ್ನು ನೀಡುತ್ತೆ. ಆದರೆ ಜನರು ಬಾಣ ಕತ್ತಿಗಳನ್ನು ಸೈಡ್ಗಿಟ್ಟು ಇವರೊಂದಿಗೆ ಫ್ರೆಂಡ್ಲಿಯಾಗಿ ಸಹಕರಿಸುತ್ತಾರೆ. ಈ ಸಂಶೋಧಕರೊಂದಿಗೆ ಈ ಜನಾಂಗ ಇಷ್ಟೊಂದು ಪ್ರೀತಿಯಾಗಿ ಬೆರೆತದ್ದು ಬಿಟ್ಟರೆ ಜಗತ್ತಿನಲ್ಲಿ ಇನ್ಯಾರಿಂದಿಗೂ ಕ್ಲೋಸ್ ಆಗಿಲ್ವಂತೆ. ಅಲ್ಲಿ ಸಂಶೋಧನೆ ನಡೆಸಿದ್ದಂತಹ ಮಧುಮಾಲಾ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಇಲ್ಲಿ 6 ವರ್ಷಗಳ ಕಾಲ ಸಂಶೋಧನೆಯನ್ನು ನಡೆಸಿದೆ, ನನಗೆ ಯಾರೂ ಸಹ ಹಾನಿ ಮಾಡಲಿಲ್ಲ. ನಾನು ಇಲ್ಲಿ ಗಮನಿಸಿದ್ದು ಏನೆಂದರೆ ಇಲ್ಲಿನ ಜನರು ಯಾರೊಂದಿಗೂ ಸಹ ಬೆರೆಯಲು ಇಷ್ಟಪಡಲ್ಲ ಮತ್ತು ಇವರೊಂದಿಗೆ ಬೇರೆಯವರ ಅವಶ್ಯಕತೆಯೂ ಸಹ ಇಲ್ವಂತೆ. ನಾವು ಪ್ರತ್ಯೇಕವಾಗಿಯೇ ಜೀವಿಸಬೇಕು ಎಂಬುದು ಇಲ್ಲಿನ ಜನರ ಮನೋಭಾವ. ಇಲ್ಲಿನ ಜನರು ಅವರದೇ ಆದ ಶೈಲಿಯಲ್ಲಿ ಸಂಶೋಧಕರ ಬಳಿ ವಿನಂತಿ ಮಾಡಿಕೊಂಡರಂತೆ, ನಮ್ಮನ್ನು ದಯವಿಟ್ಟು ಡಿಸ್ಟರ್ಬ್ ಮಾಡಬೇಡಿ, ನಮ್ಮನ್ನು ಸ್ವತಂತ್ರವಾಗಿ ಬಿಡಿ ಎಂದರಂತೆ. ಇದು ಸಂಶೋಧನೆ ನಡೆಸಿದಂತಹ ಮಧುಮಾಲಾ ಅವರ ಅಭಿಪ್ರಾಯವಾಗಿತ್ತು. 1867ರಲ್ಲಿ ನೈನ್ ವೇ ಎಂಬ ಬ್ರಿಟಿಷ್ ನೌಕೆ ಈ ಬಂಗಾಳದಿಂದ ಹೊರಟು ಈ ಐಲ್ಯಾಂಡ್ ಸಮೀಪದಲ್ಲಿ ಹೋಗುತ್ತಂತೆ. ಸೆಂಟಿನೆಲ್ ಐಲ್ಯಾಂಡ್ ದ್ವೀಪದ ಆಸುಪಾಸಲ್ಲಿ ಹಡಗು ಕೆಟ್ಟು ನಿಲ್ಲುತ್ತೆ. ಅದರಲ್ಲಿ ಸುಮಾರು 106 ಜನ ಪ್ರಯಾಣ ಮಾಡ್ತಿದ್ರು. ಇವರು ಕಂಡೊಡನೆ ಸೆಂಟಿನೆಲ್ ಬುಡಕಟ್ಟು ಸಮುದಾಯ ಬಾಣಗಳಿಂದ ದಾಳಿಯನ್ನ ಮಾಡಲಿಕ್ಕೆ ಶುರು ಮಾಡುತ್ತೆ. ಹಲವಾರು ಬ್ರಿಟಿಷ್ ಸಿಬ್ಬಂದಿ ಬಾಣದ ಏಟಿಗೆ ಗಾಯಗೊಂಡ್ರು. ಸರಿಯಾದ ಸಮಯಕ್ಕೆ ಬಂದ ಇನ್ನೊಂದು ಬ್ರಿಟಿಷ್ ನೌಕೆ ಜನರನ್ನ ರಕ್ಷಣೆ ಮಾಡ್ತಂತೆ. ಮತ್ತೆ 2004ರ ಭೀಕರ ಪ್ರಳಯಕ್ಕೆ ಈ ಸೆಂಟಿನೆಲ್ ದ್ವೀಪ ಮುಳುಗಿ ಹೋಗಿತ್ತು. ಮಿಲಿಟರಿ ಸೇನೆ ತಮ್ಮ ರಕ್ಷಣಾ ಹೆಲಿಕಾಪ್ಟರ್ನಲ್ಲಿ ಆಹಾರ ಸಾಮಗ್ರಿಗಳನ್ನು ಕೊಂಡೊಯ್ದರೆ, ಆದರೆ ಇಲ್ಲಿನ ಜನ ಹೆಲಿಕಾಪ್ಟರ್ ಮೇಲೆ ಬಾಣಗಳಿಂದ ದಾಳಿ ನಡೆಸಿದ್ರಂತೆ. ಸೇನಾ ಹೆಲಿಕಾಪ್ಟರ್ ಆಹಾರ ಸಾಮಗ್ರಿಗಳನ್ನು ಬಿಸಾಕಿ ಅಲ್ಲಿಂದ ಕಾಲ್ಕಿತ್ತಿತ್ತಂತೆ. 2006ರಲ್ಲಿ ಇಬ್ಬರು ಮೀನುಗಾರರು ಐಲ್ಯಾಂಡ್ಗೆ ಹೋಗಿದ್ರಂತೆ. ಆದರೆ ಅವರು ಅಲ್ಲಿನ ಜನರಿಂದ ಕೊಲೆಯಾಗಿ ಹೋಗ್ತಾರೆ. ಅವರ ಬಾಡಿಗಳನ್ನು ಭಾರತ ಸರ್ಕಾರ ತರಲು ಪ್ರಯತ್ನಿಸಿ ಹೆಲಿಕಾಪ್ಟರನ್ನು ಕಳುಹಿಸಿದರೆ ಇಲ್ಲಿನ ಜನರು ಅದಕ್ಕೆ ಅವಕಾಶ ಮಾಡಿಕೊಡದೆ ಬಾಣಗಳಿಂದ ದಾಳಿ ನಡೆಸಿದ್ರಂತೆ. 2018ರಲ್ಲಿ ಜಾನ್ ಅಲೆನ್ ಎಂಬ ವ್ಯಕ್ತಿ ಈ ಐಲ್ಯಾಂಡ್ಗೆ ಹೋಗಿರ್ತಾನೆ. ಅವನನ್ನು ನೋಡುತ್ತಿದ್ದಂತೆಯೇ ಕೆರಳಿದ ಈ ಸೆಂಟಿನೆಲ್ ಜನರು ಜಾನ್ ಮೇಲೆ ದಾಳಿ ನಡೆಸಿದ್ರು. ಲಕ್ಕಿ ಎಂಬಂತೆ ಅಲ್ಲಿಂದ ಜಾನ್ ತಪ್ಪಿಸಿಕೊಳ್ತಾನೆ. ಆದರೆ ಮತ್ತೆ ಹುಚ್ಚು ಧೈರ್ಯ ಮೆರೆದ ಜಾನ್ ಮತ್ತೆ ಆ ಐಲ್ಯಾಂಡ್ ದ್ವೀಪಕ್ಕೆ ಹೋಗ್ತಾನೆ.
ಆದರೆ ಎರಡನೇ ಬಾರಿ ಜಾನ್ ವಾಪಸ್ ಬರಲಿಲ್ಲ. North Sentinel Island ಜನರಿಗೆ ಬೇರೆ ವ್ಯಕ್ತಿಗಳು ತಮ್ಮ ಪ್ರದೇಶಕ್ಕೆ ಬರುವುದು ಇಷ್ಟವಾಗುವುದಿಲ್ಲ. ಒಂದು ವೇಳೆ ಬಂದರೆ ಅವರನ್ನು ಶತ್ರುಗಳು ಎಂಬಂತೆಯೇ ಭಾವಿಸ್ತಾರೆ. ಬಾಣಗಳು, ಕಲ್ಲುಗಳಿಂದ ದಾಳಿ ನಡೆಸ್ತಾರೆ. ಇಲ್ಲ ಅಂದರೆ ಸಾಯಿಸೇ ಬಿಡ್ತಾರೆ. ಹೊರಗಡೆಯಿಂದ ಬಂದ ಜನರಿಂದ ಇನ್ಫೆಕ್ಷನ್ ಬರುತ್ತೆ ಎಂಬ ಆತಂಕ ಈ ಜನರಲ್ಲಿದೆ. ಇದೆಲ್ಲವನ್ನ ಮನಗಂಡಂತಹ ಭಾರತ ಸರ್ಕಾರ ಈ ಐಲ್ಯಾಂಡನ್ನು ಗಿರಿಜನ ರಿಸರ್ವ್ ಎಂದು ಪ್ರಕಟಿಸಿದೆ. ಈ ಐಲ್ಯಾಂಡ್ನ ಸುತ್ತ 5 ಕಿಲೋಮೀಟರ್ ಪ್ರಯಾಣವನ್ನು ನಿಷೇಧಿಸಿದೆ. ಅಂಡಮಾನ್ ನಿಕೋಬಾರ್ ಸುತ್ತ ಕಾರ್ಯನಿರ್ವಹಿಸುವ ಕಾವಲು ಪಡೆ ಕಟ್ಟೆಚ್ಚರ ವಹಿಸಿದೆ. ಪ್ರಪಂಚದಲ್ಲಿ ಅತ್ಯಂತ ಪುರಾತನ ಬುಡಕಟ್ಟು ಸಮುದಾಯದಲ್ಲಿ ಈ ಸೆಂಟಿನೆಲ್ ಒಂದಾಗಿದ್ದು, ಇದು ಪ್ರಪಂಚದ ಜನರಿಂದಲೇ ದೂರ ಉಳಿದಿದೆ. ಪ್ರಪಂಚದಲ್ಲೇ ಚೇಂಜ್ ಆಗದಂತಹ ಬುಡಕಟ್ಟು ಸಮುದಾಯ ಇದ್ದರೆ ಅದು ಸೆಂಟಿನಲ್. ವೀಕ್ಷಕರೇ, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ.